ನಮಸ್ಕಾರ. ಈ ಮಂತ್ರ ಹೆಚ್ಚಾಗಿ ಈ ಕೋಟಿಗಟ್ಟಲೆ ಲಾಟ್ರಿಗಳು ಗೆಲ್ಲಕ್ಕೆ ಹೇಳ್ತಾರೆ. ಮತ್ತು ನಿಧಿ ಸಿಗೋಕೆ ಈ ಮಂತ್ರನ ಅನ್ಲಿಮಿಟೆಡ್ಡು ಪಠಣೆ ಮಾಡ್ತಾರೆ. ಯಾವ ಮಂತ್ರ ಗೊತ್ತಾ? ವಿಡಿಯೋನ ಪೂರ್ತಿ ನೋಡ್ತಾ ಹೋಗಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವಾಗ ನೋಡ್ರಿ, ಈ ಭಗವಂತನ ಆಶೀರ್ವಾದ ಪ್ರೇರಣೆ ಇದ್ದರೆ ಮಾತ್ರ ಕೋಟಿಗಟ್ಟಲೆ ಲಾಟ್ರಿಗಳು ಗೆಲ್ಲಕ್ಕೆ ಸಾಧ್ಯ. ಕೋಟಿಗಟ್ಟಲೆ ಒಂದು ನಿಮ್ಮ ಒಂದು ಕಷ್ಟಕ್ಕೆ, ಶ್ರಮಕ್ಕೆ, ನಿಮ್ಮ ಒಂದು ಕಷ್ಟಪಟ್ಟಿರೋ ಶ್ರಮಕ್ಕೆ ಇಂದಿನ ಪೂರ್ವ ಜನ್ಮದ ಪುಣ್ಯ ಹೊತ್ಕೊಂಬಂದಿದ್ರೆ, ಅರ್ಥ ಆಯ್ತಾ? ಮತ್ತು ನಿಧಿ ಸಿಗಬೇಕು ಅಂತಂದರೆ ಸುಮ್ಮನೆ ಅಲ್ಲ, ಆ ಭಗವಂತನ ಆಶೀರ್ವಾದ ಇರಬೇಕು. ಸುಮ್ಮನೆ ಎಲ್ಲರಿಗೂ ಸಿಗಲ್ಲ ಅವೆಲ್ಲ ನಿಧಿ, ಅರ್ಥ ಆಯ್ತಾ? ಎಸ್ಪೆಷಲಿ ಕೋಟಿಗಟ್ಟಲೆ ಲಾಟ್ರಿಗಳು ಗೆಲ್ಲೋದಕ್ಕೆ ಮತ್ತು ಈ ನಿಧಿ ಸಿಗೋದಕ್ಕೆ ಈ ಮಂತ್ರನ ಹೆಚ್ಚಾಗಿ ಬಳಸ್ತಾರೆ, ಉಪಯೋಗಿಸ್ತಾರೆ. ಯಾವುದಪ್ಪ ಅದು ಮಂತ್ರ ಅಂತಂದರೆ, ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ. ಇಲ್ಲಿ ಧನ ಅಂದರೆ ದುಡ್ಡು. ಓಂ ನಮೋ ಧನ ದಾಹೇ ಸ್ವಾಹ ಅಂತ ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡಬೇಕು. ಅನ್ಲಿಮಿಟೆಡ್ ಅಂದರೆ ಲಕ್ಷ ಲಕ್ಷಗಟ್ಟಲೆ, ಒಂದು 30 ಲಕ್ಷ, 50 ಲಕ್ಷ, 70 ಲಕ್ಷ ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡಬೇಕು. ಪಠಣೆ ಮಾಡಿದಾಗ ಮಾತ್ರ ಒಂದು ಚಾನ್ಸಸ್ಗಳು ಉಂಟು. ಯಾಕೆಂದರೆ ಅಷ್ಟು ಬೇಗ ಯಾರಿಗೂ ಸುಮ್ಮನೆ ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ, ಯಾರಿಗೂ ನಿಧಿ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ತ್ರೇತಾಯುಗದಲ್ಲಿ, ದ್ವಾಪರ ಯುಗದಲ್ಲಿ ಆ ಮಂತ್ರ ಹೇಳೋದ್ರಿಂದ, ಮಂತ್ರದ ತಪಸ್ಸಿನಿಂದ ಭಗವಂತನೇ ಬಂದು ಆಶೀರ್ವಾದ ಮಾಡೋರು ಹಿಂದೆ ದ್ವಾಪರಯುಗ ತ್ರೇತಾಯುಗದಲ್ಲಿ. ಮಂತ್ರಕ್ಕೆ ಅಷ್ಟಕ್ಕೊಂದು ಶಕ್ತಿ ಇದೆ, ಬಟ್ ಆ ಮಂತ್ರನ in terms of lakhs together ಲಕ್ಷಗಟ್ಟಲೆ ಹೇಳಿದಾಗ ಮಾತ್ರ ಅದರದ್ದು ಫಲ ಸಿಗಲಿಕ್ಕೆ ಸಾಧ್ಯ. ಬರೀ 108 ಬಾರಿ, 1008 ಬಾರಿ ಆದರೆ ವರ್ಕ್ ಆಗಲ್ಲ. ಲಕ್ಷ ಲಕ್ಷಗಟ್ಟಲೆ ಹೇಳ್ತಾ ಇದ್ದರೆ ಮಾತ್ರ ಅದರದ್ದು ಖಂಡಿತವಾಗ್ಲೂ ಸಿದ್ಧಿ ಆಗೇ ಆಗುತ್ತೆ, ಅದರದ್ದು ಫಲ ಅಂತೂ ಬಂದೇ ಬರುತ್ತೆ. ಎಸ್ಪೆಷಲಿ ಈ ಮಂತ್ರ ಓಂ ನಮೋ ಧನದಾಹೇ ಸ್ವಾಹ ಎಲ್ಲ ವಿಚಾರಕ್ಕೂ ಅನುಕೂಲ. ದುಡ್ಡಿನ ವಿಚಾರಕ್ಕೆ, ಸಾಲ ಬಾಧೆ ನಿವಾರಣೆ ಆಗುವ ವಿಚಾರಕ್ಕೆ, ಲಾಟ್ರಿ ಗೆಲ್ಲುವ ವಿಚಾರಕ್ಕೆ, ನಿಧಿ ಸಿಗುವ ವಿಚಾರಕ್ಕೆ ಲಕ್ಷ ಲಕ್ಷಗಟ್ಟಲೆ, 30 ಲಕ್ಷ, 50 ಲಕ್ಷ, 70 ಲಕ್ಷ ಆ ಥರ ಫುಲ್ಲು ಅನ್ಲಿಮಿಟೆಡ್ ಪಠಣೆ ಮಾಡಿದಾಗ ಮಾತ್ರ ಇದು ಸಿದ್ಧಿಯಾಗಲಿಕ್ಕೆ ಸಾಧ್ಯ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.